ಅರಳುವ ಹೂವುಗಳು ಇವರು ಎಂದು ಬಾಡದ ಕುಸುಮಗಳು. ಅರಳುವ ಹೂವುಗಳು ಇವರು ಎಂದು ಬಾಡದ ಕುಸುಮಗಳು. ಅರಳುತ್ತಲೇ ಸಾಧನೆಯ ಶಿಖರವ ಏರುವ ಸುಮಗಳಿವು. ಅರಳುತ್ತಲೇ ಸಾಧನೆಯ ಶಿಖರವ ಏರುವ ಸುಮಗಳಿವು. ಅರಳುವ ಹೂವುಗಳು ಇವರು ಎಂದು ಬಾಡದ ಕುಸುಮಗಳು. ಅರಳುವ ಹೂವುಗಳು ಇವರು ಎಂದು ಬಾಡದ ಕುಸುಮಗಳು. ಅರಳುತ್ತಲೇ ಸಾಧನೆಯ ಶಿಖರವ ಏರುವ ಸುಮಗಳಿವು. ಅರಳುತ್ತಲೇ ಸಾಧನೆಯ ಶಿಖರವ ಏರುವ ಸುಮಗಳಿವು. ಕಲಿಕೆಯ ತೋಟದಲ್ಲಿ ಅರಳಿದ ಚಂದದ ಹೂಗಳಿವು. ಕಲಿಕೆಯ ತೋಟದಲ್ಲಿ ಅರಳಿದ ಚಂದದ ಹೂಗಳಿವು. ಕಲಿಯುತ್ತಲೇ ಕಲಿಸುತ್ತಲೇ ನನ್ನೊಡನೊಂದಾದ ಹೂಗಳಿವು. ಕಲಿಯುತ್ತಲೇ ಕಲಿಸುತ್ತಲೇ ನನ್ನೊಡನೊಂದಾದ ಹೂಗಳಿವು. ಜ್ಞಾನದ ಕುಸುಮಗಳು ನನ್ನ ಪ್ರೇಮದ ಹೂಗಳಿವು. ಜ್ಞಾನದ ಕುಸುಮಗಳು ನನ್ನ ಪ್ರೇಮದ ಹೂಗಳಿವು. ನನ್ನುಸಿರಲ್ಲಿ ಬೆರೆತಿರುವ ನನ್ನ ಜೀವದ ಹೂಗಳಿವು. ವಿಶ್ವ ಚೇತನದ ಕುಸುಮಗಳಿವು. ಅರಳುವ ಹೂವುಗಳು ಇವರು ಎಂದು ಬಾಡದ ಕುಸುಮಗಳು. ಅರಳುವ ಹೂವುಗಳು ಇವರು ಎಂದು ಬಾಡದ ಕುಸುಮಗಳು. ಅರಳುತ್ತಲೇ ಸಾಧನೆಯ ಶಿಖರವ ಏರುವ ಹೂಗಳಿವು. ಅರಳುತ್ತಲೇ ಸಾಧನೆಯ ಶಿಖರವ ಏರುವ ಕುಸುಮಗಳಿವು.